ನಾವು ಹನ್ನೆರಡರ ಅಪವರ್ತನಗಳನ್ನು ಹೇಗೆ ಮಗ್ಗಿಂತ ನಾವು ಪ ಮಗ್ಗಿಂತ್ರ ಮಾಡ್ತಿದ್ವಿ, ಕಲ್ಲಾಗ ಹೆಂಗೆ ಈಸಿ ಮಾಡ್ದಂತ ಹೇಳ್ಕೊಡ್ತಾನೆ ಬರ್ರಿ. ನಾವು ಅಲ್ಲಿ ಹನ್ನೆರಡು ಅಪವರ್ತನ ಕೇಳಾರಲ್ಲ, ನಾವು ಹನ್ನೆರಡು ಕಲ್ಲು ತಗೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ನಾವು ಹನ್ನೆರಡು ಕಲ್ಲು ತಗಂದ್ವಿ. ಈಗ ಒಂದ್ರ ಗುಂಪು ಮಾಡಮ್ ಬರ್ರಿ. ನಾವು ಅಡ್ಡ ಸಾಲ್ ಮಾಡಿದ್ರು ಒಂದು ಒಂದೊಂದ ಬರ್ತಾವು. ಹಂಗ ನಾವು ಅಡ್ಡ ಸಾಲ್ ಮಾಡಿದ್ರು ಒಂದ ಒಂದೊಂದ ಗುಂಪು ಮಾಡಕ್ ಬರ್ತೈತಿ, ಕಂಬ ಸಾಲ್ ಮಾಡಿದ್ರು ಒಂದೊಂದ ಗುಂಪು ಮಾಡಕ್ ಬರ್ತೈತಿ. ಹಾಗಾಗಿ ಹನ್ನೆರಡರ ಅಪವರ್ತನ ಒಂದು ಆಗಿರುತ್ತದೆ. ನಾವೀಗ ಎರಡರ ಗುಂಪನ್ನು ಮಾಡೋಣ ಬನ್ನಿ. ಒಂದು ಗುಂಪಿನಲ್ಲಿ ಎರಡು, ಎರಡು ಗುಂಪಿನಲ್ಲಿ ಎರಡು, ಮೂರನೇ ಗುಂಪಿನಲ್ಲಿ ಎರಡು, ನಾಲ್ಕನೇ ಗುಂಪಿನಲ್ಲಿ ಎರಡು, ಐದನೇ ಗುಂಪಿನಲ್ಲಿ ಎರಡು, ಆರನೇ ಗುಂಪಿನಲ್ಲಿ ಎರಡು. ಸಮನಾಗಿ ಎರಡೆರಡು ಬಂದಿವೆ ಅಲ್ಲವೇ? ಹಾಗಾಗಿ ಹನ್ನೆರಡರ ಅಪವರ್ತನ ಎರಡು. ಈಗ ನೋಡಿ ಮಕ್ಕಳೇ, ಇಲ್ಲಿ ಎರಡೆರಡು ಗುಂಪುಗಳಾಗಿ ಮಾಡೇವಿ ನಾವು. ಎರಡೆರಡು ಗುಂಪುಗಳಾಗ್ಯಾವ. ಹಾಗಾದ್ರೆ ಹನ್ನೆರಡರ ಅಪವರ್ತನ ಎರಡು. ಈಗ ನಾವು ಮೂರರ ಗುಂಪನ್ನು ಮಾಡೋಣ. ನೋಡಿ ಮಕ್ಕಳೇ, ನಾವು ಮೊದಲು ಒಂದನೇ ಗುಂಪಿನಲ್ಲಿ ಮೂರು ಮೂರು ಕಲ್ಲನ್ನು ಇಡಿವಿ ಮೂರು ಕಲ್ಲನ್ನು ಇಟ್ವಿ, ಎರಡನೇ ಗುಂಪಿನಲ್ಲಿ ಇಟ್ವಿ, ನಾ ಮೂರನೇ ಗುಂಪಿನಲ್ಲಿ ಇಟ್ವಿ, ನಾಲ್ಕನೇ ಗುಂಪಿನಲ್ಲಿ ಇಟ್ವಿ. ಮೂರರ ಗುಂಪುಗಳು ಸಮನಾಗಿ ಬಂದ್ ನಾವು ಈ ಕಲ್ಲನ್ನು ಎಣ್ಸಂಬರಿ. ಒಂದು, ಎರಡು, ಮೂರು. ಒಂದನೇ ಗುಂಪಿನಲ್ಲಿ ಮೂರು ಕಲ್ಲುಗಳಿವೆ. ಒಂದು, ಎರಡು, ಮೂರು. ಎರಡನೇ ಗುಂಪಿನಲ್ಲಿ ಮೂರು ಕಲ್ಲು ಇವೆ. ಒಂದು, ಎರಡು, ಮೂರು. ಮೂರನೇ ಗುಂಪಿನಲ್ಲಿ ಮೂರು ಕಲ್ಲುಗಳಿವೆ. ಒಂದು, ಎರಡು, ಮೂರು. ನಾಲ್ಕನೇ ಗುಂಪಿನಲ್ಲಿ ಎರಡು ಕಲ್ಲು ಮೂರು ಕಲ್ಲುಗಳಿವೆ. ಹಾಗಾಗಿ ಹನ್ನೆರಡರ ಅಪವರ್ತನ ಮೂರು. ಯಾಕೆ ನಾವು ಇಲ್ಲ ಸಮಾನಾಗಿ ಹಂಚ್ಗಿರ್ಲಿಲ್ಲ ಅಂದ್ರೆ, ಯಾಕಂದ್ರೆ ಇಲ್ಲಿ ತಪ್ಪಂತು ಅಂದ್ರೆ ಅಲ್ಲೇ ನಾವು ಬೋರ್ಡ್ ಮ್ಯಾಗ ಬರ್ಯಾಕ ಬರಲ್ಲ. ಹಾಗಾಗಿ ಮೂರರ ಹನ್ನೆರಡರ ಅಪವರ್ತನ ಮೂರು ಆಗಿರುತ್ತದೆ. ಈಗ ನಾವು ನಾಲ್ಕರ ಗುಂಪನ್ನು ಮಾಡೋಣ ಬನ್ನಿ. ಒಂದನೇ ಗುಂಪಿನಲ್ಲಿ ನಾಲ್ಕು, ಎರಡನೇ ಗುಂಪಿನಲ್ಲಿ ನಾಲ್ಕು, ಮೂರನೇ ಗುಂಪಿನಲ್ಲಿ ನಾಲ್ಕು. ಇದರಲ್ಲಿ ಸಮನಾಗಿರಿ ಇದೆಯೇ ಎಂದು ಎಣಿಸೋಣ ಬನ್ನಿ. ಒಂದು, ಎರಡು, ಮೂರು, ನಾಲ್ಕು. ಒಂದನೇ ಗುಂಪಿನಲ್ಲಿ ನಾಲ್ಕು ಇವೆ. ಒಂದು, ಎರಡು, ಮೂರು, ನಾಲ್ಕು. ಎರಡನೇ ಗುಂಪಿನಲ್ಲಿಯೂ ಸಮ ಸಮವಾಗಿದೆ. ಒಂದು, ಎರಡು, ಮೂರು, ನಾಲ್ಕು. ಮೂರನೇ ಗುಂಪಿನಲ್ಲಿಯೂ ಸರಿಯಾಗಿದೆ. ಹಾಗಾಗಿ ಹನ್ನೆರಡರ ಅಪವರ್ತನ ನಾಲ್ಕು ಆಗಿರುತ್ತದೆ. ಈಗ ನಾವು ಐದರ ಗುಂಪನ್ನು ಮಾಡೋಣ ಬನ್ನಿ. ಒಂದನೇ ಗುಂಪಿನಲ್ಲಿ ಐದು, ಎರಡನೇ ಗುಂಪಿನಲ್ಲಿ ಐದು, ಇನ್ನು ಎರಡು ಕಲ್ಲುಗಳಿವೆ ಇನ್ನು ಎರಡು ಕಲ್ಲುಗಳು ಇವೆ. ಹಾಗಾಗಿ ಹನ್ನೆರಡರ ಅಪವರ್ತನ ಐದು ಆಗಿರಲ್ಲ, ಏಕೆಂದರೆ ಇಲ್ಲಿ ಐದು ಐದು ಸಮಭಾಗಗಳಾಗಿ ಎರಡೇ ಬಂದಿವೆ. ಅದಕ್ಕೆ ಪ್ರತಿ ಗುಂಪಿನಲ್ಲಿ ಐದೈದು ಕಲ್ಲುಗಳು ಇಲ್ಲ, ಅದಕ್ಕೆ ಹನ್ನೆರಡರ ಅಪವರ್ತನ ಐದು ಆಗಿರುವುದಿಲ್ಲ. ನಾವು ಆರರ ಗುಂಪನ್ನು ಮಾಡೋಣ ಬನ್ನಿ. ಆರು ಆರು ಕಲ್ಲುಗಳಿವೆ ಮೊದಲನೇ ಗುಂಪಿನಲ್ಲಿ. ಎರಡನೇ ಗುಂಪಿನಲ್ಲಿ ಆರು ಕಲ್ಲುಗಳು ಇವೆಯೇ ಎಂದು ಎಣಿಸೋಣ ಬನ್ನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಒಂದನೇ ಗುಂಪಿನಲ್ಲಿ ಆರು ಕಲ್ಲುಗಳಿವೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಎರಡನೇ ಗುಂಪಿನಲ್ಲಿ ಐದು ಆರು ಕಲ್ಲುಗಳಿವೆ. ಹಾಗಾಗಿ ಹನ್ನೆರಡ ಹನ್ನೆರಡರ ಅಪವರ್ತನ ಆರು ಆಗಿರುತ್ತದೆ. ಈಗ ನಾವು ಏಳರ ಗುಂಪನ್ನು ಮಾಡೋಣ ಬನ್ನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಒಂದು, ಎರಡು, ಮೂರು, ನಾಲ್ಕು. ಹಾ ಏಳು ಗುಂಪುಗಳು ಸರಿಯಾಗಿ ಬಂದಿಲ್ಲ. ಹಾಗಾಗಿ ಹನ್ನೆರಡು ಹಾಗಾಗಿ ಹನ್ನೆರಡರ ಅಪವರ್ತನ ಏಳು ಆಗಿರುವುದಿಲ್ಲ. ನಾವು ಈಗ ಎಂಟರ ಗುಂಪನ್ನು ಮಾಡೋಣ ಬನ್ನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎರಡನೇ ಗುಂಪಿನಲ್ಲಿ ನಾಲ್ಕು ಬಂದ್ ನಾಲ್ಕು ಇವೆ. ಅದಕ್ಕಾಗಿ ಎಂಟು ಎಂಟು ಹನ್ನೆರಡರ ಅಪವರ್ತನ ಎಂಟು ಆಗಿರುವುದಿಲ್ಲ. ಈಗ ನಾವು ಒಂಬತ್ತರ ಅಪ ಒಂಬತ್ತನ್ನು ಒಂಬತ್ತು ಕಲ್ಲುಗಳಾಗಿ ವಿಂಗಡಿಸೋಣ ಬನ್ನಿ. ಒಂದು, ಎರಡು, ಮೂರು. ಈಗ ನಾವು ಒಂಬತ್ತರ ಗುಂಪನ್ನು ಮಾಡೋಣ ಬನ್ನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಒಂದು, ಎರಡು, ಮೂರು. ಒಂಬತ್ತು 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 ಗುಂಪನ್ನು ಒಂದನೇ ಗುಂಪಿನಲ್ಲಿ ಒಂಬತ್ತು ಕಲ್ಲುಗಳಿವೆ, ಎರಡನೇ ಗುಂಪಿನಲ್ಲಿ ಮೂರು ಕಲ್ಲುಗಳ ಆಗಿರುವುದರಿಂದ ಒಂಬತ್ತು ಹನ್ನೆರಡರಿಂದ ಭಾಗವಾಗುವುದಿಲ್ಲ. ಒಂಬತ್ತು ಹನ್ನೆರಡರ ಅಪವರ್ತನವಲ್ಲ. ನಾವು ಈಗ ಹತ್ತರ ಹತ್ತರ ಗುಂಪನ್ನು ಮಾಡೋಣ ಬನ್ನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಎರಡು ಇಲ್ಲಿ ಒಂದು ಎರಡು ಕಲ್ಲುಗಳಿವೆ. ಹಾಗಾಗಿ ಹನ್ನೆರಡರ ಅಪವರ್ತನ ಹತ್ತು ಅಲ್ಲ. ಈಗ ನಾವು ಹನ್ನೊಂದರ ಅಪವರ್ತ ಹನ್ನೊಂದನ್ನು ಹನ್ನೊಂದರ ಗುಂಪನ್ನು ಮಾಡೋಣ ಬನ್ನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಒಂದು ಕಲ್ಲು ಉಳಿದಿದೆ. ಹಾಗಾಗಿ ಹನ್ನೆರಡರ ಅಪವರ್ತನ ಹನ್ನೊಂದು ಅಲ್ಲ. ಈಗ ನಾವು ಹನ್ನೆರಡರ ಗುಂಪನ್ನು ಮಾಡೋಣ. ಇಲ್ಲಿ ನೋಡ್ಬೋದು ನೀವು, ಹನ್ನೊಂದರ ಗುಂಪು ಎರಡು ಆಗಿಲ್ಲ. ಹಾಗಾಗಿ ಈಗ ನೋಡಬಹುದು ನೀವು, ಒಂದನೇ ಗುಂಪಿನಲ್ಲಿ ಹನ್ನೊಂದು ಕಲ್ಲುಗಳಿವೆ, ಎರಡನೇ ಗುಂಪಿನಲ್ಲಿ ಒಂದು ಕಲ್ಲು ಇದೆ. ಹಾಗಾಗಿ ಇವೆರಡು ಗುಂಪುಗಳಲ್ಲಿ ಸಮನಾಗಿ ಹಂಚಿಕೆ ಕಲ್ಲುಗಳು ಸಮನಾಗಿ ಹಂಚಿಕೆಯಾಗಿಲ್ಲ. ಹಾಗಾಗಿ ಹನ್ನೆರಡರ ಅಪವರ್ತನ ಹನ್ನೊಂದು ಆಗಿರುವುದಿಲ್ಲ. ನಾವು ಈಗ ಹನ್ನೆರಡರ ಗುಂಪನ್ನು ಮಾಡೋಣ ಬನ್ನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಇಲ್ಲಿ ನೋಡಬಹುದು ನೀವು, ಹನ್ನೆರಡರ ಹನ್ನೆರಡು ಕಲ್ಲುಗಳು ಸಮನಾಗಿವೆ. ಹಾಗಾಗಿ ಹನ್ನೆರಡರ ಅಪವರ್ತನ ಹನ್ನೆರಡು ಆಗಿರುತ್ತದೆ. ನೋಡ್ ಮಕ್ಕಳೇ, ನಿಮಗೆ ಅರ್ಥ ಆತ ಹನ್ನೆರಡರ ಅಪವರ್ತನಗಳು ಯಾವುವು ಎಂದು?
Yes, miss.
ಹೇಳ್ರಿ ಒಂದ್ ಪಟ್ಟು.
ಒಂದು, ಎರಡು, ಮೂರು, ನಾಲ್ಕು, ಆರು, ಹನ್ನೆರಡು.
ವೆರಿ ಗುಡ್. ಇನ್ನೊಮ್ಮೆ ಹೇಳ್ರಿ.
ಒಂದು, ಎರಡು, ಮೂರು, ನಾಲ್ಕು, ಆರು, ಹನ್ನೆರಡು.
ಹಾಗಾಗಿ ನಿಮಗೆ ಹನ್ನೆರಡರ ಅಪವರ್ತನಗಳು ಯಾವುವು ಎಂದು ಗೊತ್ತಾಯ್ತೆ?
Yes, miss.
ನಿಮಗೆ ಈ ಲೆಕ್ಕ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಧನ್ಯವಾದಗಳು.